ಎಲ್ಲರಿಗೂ ಗುಡ್ ನ್ಯೂಸ್ ಏನಂದರೆ, ದಸರಾ ಹಬ್ಬದ ಪ್ರಯುಕ್ತ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣವನ್ನು ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡಿದೆ. ಸೊ ನಿನ್ನೆ ಸಾಯಂಕಾಲ ನಾಲ್ಕು ಗಂಟೆಗೆ ಪ್ರತಿಯೊಬ್ಬರ ಅಕೌಂಟಿಗೂ ಸಹ ಎರಡು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿರ್ತಕ್ಕಂಥ ಮೆಸೇಜ್ ಕೂಡ ಬರ್ತಾ ಇದೆ. ಸೊ ಈ ಒಂದು ಯೋಜನೆ ಎಷ್ಟು ಮುಖ್ಯವಾಗಿದೆ ಅಂತ ಅಂದರೆ, ಕರ್ನಾಟಕ ಸರ್ಕಾರದಿಂದ ಎಲ್ಲ ಬಡವರಿಗೂ ಸಹ ಅತ್ಯುತ್ತಮವಾದ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಎಲ್ಲರೂ ಸಹ ದಸರಾ ಹಬ್ಬದಲ್ಲಿ ದುಡ್ಡು ಬರುತ್ತೆ ಅಥವಾ ದೀಪಾವಳಿಗೆ ಬರುತ್ತೆ ಅಂತ ಕಾಯ್ತಾಯಿದ್ರು. ಈ ದಸರಾ ಹಬ್ಬದಲ್ಲಿ ಹಬ್ಬ ಮುಗಿದ ತಕ್ಷಣವೇ ನೆಕ್ಸ್ಟ್ ಡೇನೇ ಎರಡು ಸಾವಿರ ರೂಪಾಯಿ ಕ್ರೆಡಿಟ್ ಮಾಡಿರೋದು ಈ ಒಂದು ಸರ್ಕಾರದ ಹೆಗ್ಗಳಿಕೆ ಅಂತಲೇ ಹೇಳ್ಬೋದು. ಹಬ್ಬಕ್ಕಿಂತ ಮುಂಚೆ ಹಾಕಿದರೆ ಎಲ್ಲ ಚೆನ್ನಾಗಿತ್ತು, ಆದರೆ ಹಬ್ಬ ಹಾಕಿದ ಹಬ್ಬ ಆದಮೇಲೆ ದುಡ್ಡು ಕ್ರೆಡಿಟ್ ಆಗಿರೋದು ಸ್ವಲ್ಪ ಬೇಜಾರನೇ. ಆದರೂ ಕೂಡ ಹಬ್ಬದ ಖರ್ಚುಗಳನ್ನು ನೀಗಿಸಲಿಕ್ಕೆ ಈ ಎರಡು ಸಾವಿರ ರೂಪಾಯಿ ಕೂಡ ಎಷ್ಟೋ ಬಡವರಿಗೆ ಸಹಾಯ ಆಗುತ್ತೆ ಅಂತ ಹೇಳಿ ನಮಗೂ ಕೂಡ ಅನಿಸುತ್ತೆ. ಸೊ ನಿನ್ನೆ ಸಾಯಂಕಾಲ ನಾಲ್ಕು ಗಂಟೆಗೆ ಎರಡು ಸಾವಿರ ರೂಪಾಯಿ ಅಮೌಂಟನ್ನು ಎಲ್ಲರ ಅಕೌಂಟ್ಗೆ ಕ್ರೆಡಿಟ್ ಮಾಡಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸರ್ ಅವರಿಗೆ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಸಹ ವಂದನೆಗಳು.